Good evening, friends. Today's last class. In this class, I am going to discuss verbs in English in Kannada again. ಅಂದರೆ ಇಂಗ್ಲೀಷಲ್ಲಿ ಕ್ರಿಯಾಪದಗಳು ಅಂತ ಇದ್ದಾವೆ. ನಾವು ಸಾಮಾನ್ಯವಾಗಿ ಉಪಯೋಗ ಮಾಡುವಂಥ ಕ್ರಿಯಾಪದಗಳು ಹೇಳ್ಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ, ಬರೀಬೇಕಾಗುತ್ತೆ. ಇವತ್ತಿನ ಮೊದಲೇ ವರ್ಡು ಹಿಡಿದುಕೊಳ್ಳುವುದು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಹೋಲ್ಡ್ ಅನ್ಬೇಕಾಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಹೆಲ್ಡ್ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಹೆಲ್ಡ್ ಅನ್ಬೇಕಾಗುತ್ತೆ. ಹಾಗೆ ಏನಾದರೂ ಹಿಡಿದುಕೊಳ್ಳುವುದು ಅಂತ ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಕ್ಯಾಚ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಕಾಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಕಾಟ್ ಅಂತ ಆಗುತ್ತೆ. ಕದಿಯುವುದು ಅಂತ ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟೀಲ್ ಅನ್ಬೇಕಾಗುತ್ತೆ, ಸ್ಟೀಲ್ ಅನ್ಬೇಕಾಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಸ್ಟೋಲ್ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಸ್ಟೋಲನ್ ಅಂತ ಆಗುತ್ತೆ. ಶಿಕ್ಷಿಸುವುದು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಪನಿಷ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಪನಿಷ್ಡ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಪನಿಷ್ಡ್ ಅಂತ ಆಗುತ್ತೆ. ಕೊನೆಗೆ ಕ್ಷಮಿಸುವುದು ಅಂತ ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಫಾರ್ಗಿವ್ ಅನ್ಬೇಕಾಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಫಾರ್ಗೇವ್ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಫಾರ್ಗಿವನ್ ಅನ್ಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಬರುವಂಥ ಲಾಭಗಳು ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. My last ಮಾಡಿ. Thank you very much.